ಏ ವೇಟ್ ವೇಟ್ ವೇಟ್, ತುಂಬ ಇಂಪಾರ್ಟೆಂಟ್ ಮೆಸೇಜ್ ಇದೆ. ಸೊ ಯಾರು ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಸೊ ಯೂಟ್ಯೂಬಲ್ಲಿ ತುಂಬ ವೈರಲ್ ಆಗ್ತಿದೆ, ಮಂಗಳಮುಖಿಯರು ಹಾಗೆ ಹೀಗೆ ಸೊ ಸೆಕ್ಸ್ ವರ್ಕ್ ಮಾಡ್ತಿದ್ದಾರೆ, ಬರೀ ಅವರೇ ಕಾಣ್ತಾರ ವಿಕಾಸ್ ಗೌಡ ನಿಮಗೆ? ಕಷ್ಟಪಟ್ಟು ಕೆಲಸ ಮಾಡೋರು ನಂತರ ಮಂಗಳಮುಖಿಯರು ತುಂಬ ಜನ ಇದ್ದಾರೆ, ಅವ್ರ ಬಗ್ಗೆ ನೀವು ತೋರಿಸ್ಬೇಡಿ. ಜನಗಳಿಗೆ ಒಳ್ಳೇದನ್ನು ತೋರಿಸ್ಬೇಕು. ನಿಮ್ಮ ಕೈಲಾದರೆ ಒಳ್ಳೇದು ಮಾಡಿ, ಕೆಟ್ಟದಂತೂ ಮಾಡೋಕ್ಕೆ ಹೋಗಬೇಡಿ. ಇವಾಗ ಒಬ್ಬ ಗಂಡ್ಮಗ ಕೆ ಕೆಟ್ಟದ್ದು ಮಾಡಿದರೆ ಎಲ್ಲ ಗಂಡ್ಮಕ್ಳು ಕೆಟ್ಟವರಲ್ಲ. ಹಾಗೆ ಒಮ್ ಒಬ್ಳು ಹೆಣ್ಮಗಳು ಕೆಟ್ಟದ್ದು ಮಾಡಿದ್ರೆ ಎಲ್ಲ ಹೆಣ್ಮಕ್ಳು ಕೆಟ್ಟವರಲ್ಲ, ಓಕೆನಾ? ಒಬ್ಬರು ಮಂಗಳಮುಖಿಯರು ತಪ್ಪು ಮಾಡಿದರೆ ಎಲ್ಲ ಮಂಗಳಮುಖಿ ತಪ್ಪು ಮಾಡಲ್ಲ. ಸೊ ನಮಗೆ ಬೇರೆ ಆಪ್ಷನ್ಸ್ ಇಲ್ಲ, ಓಕೆನಾ? ಸೊ ಇವಾಗ ನಾವು ವರ್ಕ್ ಮಾಡ್ತಾ ಇದ್ದೀನಿ, ಎಷ್ಟು ಅಲ್ಪ ಸ್ವಲ್ಪ ಓದಿದ್ದೀವಿ. ಸೊ ನಮ್ಮ ಯೋಗ್ಯತೆ ತಕ್ಕಂತೆ ಒಂದು ಜಾಬ್ ಸಿಕ್ಕಿದೆ. ಸೊ ನನ್ನ ಲೈಫ್ನ ನಾನು ನೋಡ್ಕೊತಾ ಇದ್ದೀನಿ. ಸೊ ಎಲ್ಲರಿಗೂ ಸಿಗಬೇಕಲ್ಲ ಜಾಬು, ಮತ್ತು ಎಲ್ಲರಿಗೂ ಜಾಬ್ ಕೊಡೋರು ಬೇಕಲ್ವಾ ಮೇನ್. ಸೊ ಮಂಗಳಮುಖಿಯರು ಅನಾಥಾಶ್ರಮ ನಡೆಸ್ತಿದ್ದಾರೆ, ಅದು ಗೊತ್ತಾ ನಿಮಗೆ? ಆಗಲಿ ಅಥವಾ ಶೋಕಿ ಮಾಡೋಕ್ಕೆ ಮಾಡಲ್ಲ, ಜಸ್ಟ್ ಒಂದು ತುತ್ತು ಅನ್ನಕ್ಕೆ, ಮೈ ಮೇಲೆ ಬಟ್ಟೆಗೆ, ಆಯಿತಾ? ಸೊ ನಮ್ಮ ಜೀವನನ ಅರ್ಥ ಮಾಡ್ಕೊಳ್ಳಿ. ನೀವು ವ್ಯೂಸ್ ಮತ್ತು ಲೈಕ್ಸ್ ಕಮೆಂಟ್ಗೋಸ್ಕರ ಒಂದ್ಸರಿ ಏನೋ ನೀವು ಸ್ಯಾರಿ ಹಾಕ್ಕೊಂಡು ಕಲೆಕ್ಷನ್ ಮಾಡಿದ್ರಿ, ಅವತ್ತು ಹೇಳಿದ್ರಿ ಅಯ್ಯೋ ಮಂಗಳಮುಖಿಯರ್ದು ಜೀವನ ತುಂಬ ಕಷ್ಟ ಇದೆ ಹಾಗೆ ಹಿಂಗೆ ಅಂತ ಹೇಳಿದ್ರಿ. ಆಮೇಲೆ ನಿಮ್ದು ಅಕೌಂಟ್ ಡೌನ್ ಆದಾಗ ನಿಮ್ಗೇನು ಬೇಕು? ವ್ಯೂಸ್ ಬೇಕು, ಓಕೆ? ಸೊ ಅವಾಗ ಏನು ಮಾಡೋದು? ಏನಾದರೂ ಕಂಟೆಂಟ್ ಹುಡುಕ್ತಾ ಇರ್ತೀರ ನೀವು. ಆ ಕಂಟೆಂಟ್ನ ತೊಗೊಂಡು ಬಂದು ನೀವು ಆ ಥರ ಪೋಟರೆ ಮಾಡಿದ್ರಲ್ಲ, ತಪ್ಪಲ್ವಾ? ನೀನು ಎಷ್ಟು ಸ್ವಾರ್ಥಿ ಅಲ್ವಾ? ಅವ್ರನ್ನ ಹೆಸರನ್ನ ಯೂಸ್ ಮಾಡಿಕೊಂಡು ವ್ಯೂಸ್ ತೊಗೊಂಡು ನೀವು ದುಡ್ಡು ತೊಗೋತೀಯಲ್ವಾ? ನಾವು ಹಾಕಿರೋ ಭಿಕ್ಷೆ ಅಲ್ವಾ ನಿಮಗೆ? ಅದನ್ನ ಅರ್ಥ ಮಾಡ್ಕೊಳ್ಳಿ. ಹಾಂ ಸರ್, ಪ್ಲೀಸ್ ಈ ವಿಡಿಯೋ ಅವ್ರಿಗೆ ಟ್ಯಾಗ್ ಮಾಡಿ. ಸೊ ಮಂಗಳಮುಖಿಯರಂದರೆ ಏನು ಅಂತ ಅರ್ಥ ಮಾಡ್ಕೊಳ್ಳಿ. ಹಾಗೆ ಮೊದಲೆಲ್ಲ ಇತ್ತು, ಮಂಗಳಮುಖಿಯರು ಯಾರೂ ವರ್ಕಿಗೆ ಹೋಗ್ತಿರ್ಲಿಲ್ಲ. So present fifty percent work ಮಾಡ್ತಿದ್ದಾರೆ. ಅವ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ, ಆಯಿತಾ? ಅವ್ರನ್ನ ಸೋಷಿಯಲ್ ಮೀಡ್ಯಾದಲ್ಲಿ ಒಳ್ಳೆ ರೀತಿಯಿಂದ ತೋರಿಸಿ. ಆವಾಗ ಹಿ ನಮ್ಮ ಹಿಂದೆ ಇರೋ ಮಂಗಳಮುಖಿಯರಿಗೂ ಕೂಡ ಪ್ರೇರಣೆ ಆಗಿ ಅವರು ವರ್ಕ್ ಮಾಡ್ತಾರೆ, ಆಯಿತಾ? ಸೊ ಅದು ಬಿಟ್ಟು ಓ ಅಷ್ಟು ದುಡ್ಡು ಕಿತ್ಕೊತಾರೆ, ಇಷ್ಟು ದುಡ್ಡು ಕಿತ್ಕೊತಾರೆ, ಹೌದು ಅವ್ರು ಕಿತ್ಕೊಂತಾರೆ ಅಂತ ಗೊತ್ತು ತಾನೆ, ಮತ್ತೆ ನೀವಲ್ಲಿ ಹೋಗ್ತೀರಾ? ಇನ್ನೊಂದ್ಸರಿ ಯಾರು ಟ್ರಾನ್ಸ್ಜೆಂಡರ್ ಬಗ್ಗೆ ಕೆಟ್ಟಂಗೆ ಮಾತಾಡೋಕೆ ಹೋಗಬೇಡಿ. ಆದರೆ ನಿಮ್ಮ ಕೈಲಾದರೆ ಒಳ್ಳೇದು ಮಾಡಿ, ಇಲ್ಲಾಂದರೆ ಸುಮ್ಮನೆ ಇಟ್ಬಿಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು, ಆಯಿತಾ? ಸ್ವಲ್ಪ ಥಿಂಕ್ ಮಾಡಿ, ಥಿಂಕ್ ಮಾಡಿ ಸೋಷಿಯಲ್ ಮೀಡ್ಯಾದಲ್ಲಿ ಅವ್ರನ್ನ ಓಡಿಸೋದಾಗಲಿ ಅಥವಾ ಹೀಯಾಳ್ಸೋದಾಗಲಿ ಅಥವಾ ಕೆಟ್ಟದಾಗಿ ಪೋಟ್ರೆ ಮಾಡೋದನ್ನ ಮಾಡಬೇಡಿ ದಯವಿಟ್ಟು. ಕರ್ಮ is return ಅಂತೆ. ಸೊ ನಿಮಗೆ ಸಮಾಜದ ಬಗ್ಗೆ, ನಮ್ಮ ಮಂಗಳಮುಖಿಯರ ಬಗ್ಗೆ ನಿಮ್ಗೆ ಅಷ್ಟು ಕನ್ಸರ್ನ್ ಕಾಳಜಿ ಇತ್ತು ಅಂತ ಹೇಳಿದರೆ ಒಂದು ಐದು ಲಕ್ಷನೋ ಹತ್ತು ಲಕ್ಷ ಕೊಡಿ, ಒಂದು ಐದಾರು ಜನಕ್ಕೆ ಜೀವನ ರೂಪಿಸ್ಕೊಡಿ, ಒಂದು ಶಾಪ್ ಹಾಕ್ಕೊಡಿ. ನಿಮ್ಮ ಫೋಟೋ ಇಟ್ಟು ಪೂಜೆ ಮಾಡ್ತಾರೆ, ನಿಮ್ಮ ಹೆಸರು ಹೇಳ್ಕೊಂಡು ಊಟ ಮಾಡ್ತಾರೆ, ಆ ಕೆಲಸ ಮಾಡಿ ನೋಡೋಣ. ಅದೆಲ್ಲ ಆಗಲ್ಲ ಅಲ್ವಾ?
ನಿಮ್ಮ ಅಪ್ಪ ಅಮ್ಮನ್ನ, ನಿಮ್ಮ ಅಕ್ಕ ತಂಗಿಯರನ್ನ, ನಿನ್ನ ಭವಿಷ್ಯಕ್ಕೋಸ್ಕರ ಇನ್ನೊಬ್ಬರ ಹೆಸರು ಹಾಳು ಮಾಡಿ ಸಂಪಾದನೆ ಮಾಡೋದೈತಲ್ಲ, ಅದು ಒಳ್ಳೇದಲ್ಲ. ಕರ್ಮ is return ಅಂತೆ, ಆಯಿತಾ? ಸ್ವಾಮಿ, ನಾ ನಾನು ವರ್ಕ್ ಮಾಡ್ತಾ ಇದ್ದೀನಿ, ನನ್ನ ಬಗ್ಗೆ ಹೇಳಿ. ನಂತರ ತುಂಬ ಜನ ವರ್ಕ್ ಮಾಡ್ತಿದ್ದಾರೆ, ಅವ್ರ ಬಗ್ಗೆ ಹೇಳಿ. ಸೊ ನಾನು ಗದಗಲ್ಲಿರೋದು, ಬೆಳಗ್ಗೆ ಎಂಟು ಗಂಟೆಯಿಂದ ನೈಟ್ ಎಂಟು ಗಂಟೆವರೆಗೂ ಹೊರಗಡೆ ಇರ್ತೀನಿ ನಾನು, ಆಯಿತಾ? ಟ್ರಾವೆಲ್ ಮಾಡ್ಕೊಂಡು ಹೋಗಿ ಸಿಕ್ಕ ಅವಕಾಶನ ಮಿಸ್ ಮಾಡ್ಕೋಬಾರ್ದು ಅಂತ ಹೇಳಿ ನನಗೆ ಟ್ರಾವೆಲ್ ಮಾಡೋಕ್ಕೆ ಕಷ್ಟ ಆದರೂ ಕೂಡ ಹೋಗಿ ನಾನು ಕೆಲಸ ಮಾಡಿ ಮನೆಗೆ ಬರ್ತಿದ್ದೀನಿ. ಕಷ್ಟಪಡೋರು ಇದ್ದಾರೆ ನಿಮ್ಮ. ಸೊ ಇನ್ನು ಮುಂದೆ ದಿನಗಳಲ್ಲಿ ದಯವಿಟ್ಟು ಆ ಥರ ಹೇಳಬೇಡಿ. ಇದನ್ನ ಆದಷ್ಟು ಬೇಗ ಆ ಸರ್ಗೆ ಶೇರ್ ಮಾಡಿ. ಸೊ ನಿಮ್ಮ ಆನ್ಸರ್ ಏನಾದರೂ ಇದ್ದರೆ ನನಗೆ ಖಂಡಿತ ನಾನು ಟ್ಯಾಗ್ ಮಾಡಿ, ಓಕೆನಾ? Guys, please support me.